ಆದ್ರೂ ಈ ಕಥೆಯನ್ನ ನನಗೆ ನರೇಟ್ ಮಾಡಿದಾಗ ಅವರೇ ಎಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ರು, ನನ್ನಿಂದ ಏನು ಇರ್ಲಿಲ್ಲ. ಬಟ್ ಕೆಲವು ನನ್ನ ಅನುಭವಗಳನ್ನ ಹೇಳಿದೆ. ಯಾಕಂದ್ರೆ ಮಲೆನಾಡು ಭಾಗಕ್ಕೆ ಬಯೋಮೆಟ್ರಿಕ್ಕಿಗೆ ನಮಗೆ ಸರಿಯಾಗಿ ಸವಲತ್ತು ಸಿಗೋದಿಲ್ಲ. ಒಂದೊಂದು ಒಬ್ಬೊಬ್ಬ ರೈತ, ಒಬ್ಬ ಕಾರ್ಡ್ದಾರ ಅವನಿಗೆ ಬಯೋಮೆಟ್ರಿಕ್ನ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಅಕ್ಕಿ ಕೊಡೋದಿಲ್ಲ. ಈ ತರದ್ದೆಲ್ಲ ಸಮಸ್ಯೆ ನಾನು ಹೇಳಿದೆ. ಮತ್ತು ಹಾಗೆ ಕೆಲವರೆಲ್ಲರೂ ದೊಡ್ಡ ದೊಡ್ಡ ಜನ, ನೀವು ಹೇಳಿದ್ರಿ ಕಾರಲ್ಲಿ ಬಂದು ತುಂಬಿಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿ, ಇದನ್ನೆಲ್ಲಾನು ಕೂಡ ಒಂದ್ ಸ್ವಲ್ಪ ಸಂಘದಿಂದ ಗಮನ ಈಗಾಗ್ಲೇ ಹರಿಸಿದ್ದಾರೆ ಅಂತ ಕಾಣ್ತದೆ. ಸರ್ಕಾರನು ಕೂಡ ನಮ್ಮ ಈ ಚಿತ್ರದ ಇದು ಮುಹೂರ್ತದ ದಿನ, ಮುಹೂರ್ತ ಮಾಡೋ ದಿನ ನಮ್ಮ ಮುನಿಯಪ್ಪನವರು ನಮ್ಮ ಫುಡ್ ಮಿನಿಸ್ಟ್ರಿ ಬಂದಿದ್ರು ಅವತ್ತು ಅವರು ಮತ್ತು ದೊಡ್ಡಣ್ಣವರು ಅವತ್ತು ಬಹಳ ಅದ್ಭುತವಾಗಿ ಕೆಲವು ವಿಚಾರಗಳನ್ನೆಲ್ಲ ಹೇಳಿದ್ರು ಅವತ್ತು. ಹಾಗಾಗಿ ಇದ್ರ ಮೇಲೆ ಅನ್ನ ಅನ್ನೋದ್ರ ಮೇಲೂ ಕೂಡ ಕಾಳು ಕಾಳಿನ ಮೇಲೂ ಕೂಡ ದೇವರು ಹೆಸರು ಬರೆದಿಟ್ಟಿರ್ತಾನೆ ಅನ್ನೋದು ಮಾತನ್ನ ಹೇಗಿದೆಯೋ ಹಾಗೆ ಇದರಲ್ಲೂ ಕೂಡ ಚಿತ್ರವನ್ನ ಅದೇ ರೀತಿನಲ್ಲಿ ಪ್ರತಿ ಪಾತ್ರವನ್ನು ಕೂಡ ಬಹಳ ಅದ್ಭುತವಾಗಿ ರಾಮಮೂರ್ತಿಯವರು ಮತ್ತು ಪವನ್ ಅವರು ಅದನ್ನ ತಲುಪಿಸಿದ್ದಾರೆ, ಜಸ್ಟಿಫಿಕೇಶನ್ ಮಾಡಿದ್ದಾರೆ, ನ್ಯಾಯ ಒದಗಿಸ್ಕೊಟ್ಟಂತ ಪ್ರಯತ್ನವನ್ನ ಕಲಾವಿದರುಗಳಾಗಿ ನಾವು ಕೂಡ ಮಾಡಿದೀವಿ ಅಂತ ಹೇಳಿ ನನಗೆ ಅನ್ಸುತ್ತೆ. ಚಿತ್ರ ಇನ್ನೊಂದು ಸ್ವಲ್ಪ ಇದೆ, ನಮ್ದೆಲ್ಲ ಕೆಲಸಗಳು ಇದಾಗಿದೆ. ಒಂದ್ ಸ್ವಲ್ಪ ನನಗೆ ಅನ್ನಿಸ್ತು, ನಾನು ಡಬ್ಬಿಂಗ್ ಮಾಡ್ಬೇಕಾರೆ ಇಲ್ಲ ಇನ್ನೊಂದ್ ಸ್ವಲ್ಪ ನಾವು ವೆಯ್ಟ್ ಇನ್ನೊಂದ್ ಸ್ವಲ್ಪ ಕೆಳಗಡೆ ಮಾಡ್ಕೊಂಡಿದ್ರೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿತ್ತು ಈ ಪಾತ್ರಕ್ಕೆ ಅಂತ ಹೇಳಿ ಅನ್ನಿಸ್ತು ನಂಗೆ. ಇಲ್ಲ ಈ ಮಧ್ಯ ಒಂದ್ ಸ್ವಲ್ಪ ವೆಯ್ಟ್ ಜಾಸ್ತಿ ಹೋಗಿದೆ ಅನ್ನಿಸ್ತು. ಅದಕ್ಕೆ ಹಾಗಾಗಿ ಅನ್ನಿಸ್ತು ನಂಗೆ. ಅದ್ರ ಪ್ರೋಸೆಸ್ ಅಲ್ಲಿ ಇದೀವಿ, ಮಾಡ್ತೀನಿ. ಯಾಕಂದ್ರೆ ಚಿತ್ರರಂಗದಲ್ಲಿ ಇವತ್ತು ಯಾವ ಅವಕಾಶ ಇವ್ರು ಕೊಟ್ಟಿದ್ರೆ ಮತ್ತೊಬ್ರು ಬಂದು ಒಂದು ಅವಕಾಶ ಕೊಟ್ಟಾಗೂ ಕೂಡ ಆ ಪಾತ್ರಕ್ಕೆ ಒಂದ್ ಸ್ವಲ್ಪ ನ್ಯಾಯ ಒದಗಿಸ್ಕೊಡೋದಕ್ಕೆ ನಾವು ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದು, ಅವತ್ತೇ ಸಿದ್ಧತೆಗಳನ್ನ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ಅನ್ನಿಸ್ತು. ಹಾಗಾಗಿ ಅದನ್ನ ಆ ಪ್ರೋಸೆಸ್ ಅಲ್ಲಿ ಇದೀವಿ. ಯಾವಾಗ್ಲೂ ಕಲಾವಿದರುಗಳು ಅದನ್ನ ರಾಜ್ಕುಮಾರ್ ಅವರಿಂದಲೇ ನಾವು ಕಲಿಬೇಕು. ಕಡೆಯವರೆಗೂ ಅವರು waist size it was 32, it never went down or never came. ಹಾಗಾಗಿ ಹಾಗೆ ಕಲಾವಿದರುಗಳು ಕಡೆಯವರೆಗೂ ಕೂಡ ಕಲಾವಿದರಾಗಿ ನಾವು ಬದುಕಬೇಕು, ಕಲಾವಿದರಾಗಿರ್ಬೇಕು ಅಂದ್ರೆ ಅದಕ್ಕೊಂದು ಶಿಸ್ತು ಬೇಕು ಅಂತೇಳಿ ನಾನು ಅನ್ಕೊಂತೀನಿ. ಆ ಶಿಸ್ತಿಂದ ಒಂದ್ ಸ್ವಲ್ಪ ಜಾರಿದ್ದೀವಿ, ಅದನ್ನ ಸರಿಯಾಗಿ ತಗೊಳ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಸ್ಕ್ರೀನಲ್ಲಿ ನೋಡಿದಾಗ ಅನ್ನಿಸ್ತು. ಹಾಗಾಗಿ ಅದನ್ನ ಮಾಡ್ಕೊಳ್ತೀವಿ. ಅದೇ ಹೇಳಿದ್ನಲ್ಲ, ಈ ಅನ್ನಪೂರ್ಣೇಶ್ವರಿ ಅವ್ರು ಕರೆದು ಇನ್ನು ಅನ್ನದಾತರು ಯಾರ್ಯಾರಿದ್ದಾರೋ ಗೊತ್ತಿಲ್ಲ.
ಹೌದು, ಬಂದ್ರೆ ಮಾಡೋಣ. ಯಾಕಂದ್ರೆ ಯಾವಾಗ್ಲೂ ಅನ್ಸುತ್ತೆ, ಒಂದೊಂದ್ಸರಿ ಪೋಸ್ಟರ್ ನೋಡಿದ ತಕ್ಷಣನೇ ಬೇರೆ ನಾಯಕರುಗಳನ್ನ ಅಥವಾ ಬೇರೆ ಚಿತ್ರಗಳ ಇದನ್ನ ನೋಡಿದ ತಕ್ಷಣ ಎಲ್ಲಪ್ಪ ನಮ್ದೆಲ್ಲ ಮಿಸ್ ಆಗೋಗ್ಬಿಟ್ಟಿದಾವೆ ಅನ್ಸುತ್ತೆ. ಹಾಗಾಗಿ ಇವತ್ತು ಮತ್ತೊಂದ್ಸರಿ ಅದು ಅವಕಾಶವನ್ನ ನಮಗೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಿಂದ ಕೊಟ್ಟಿದ್ದಾರೆ. ಆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡೋಣ. ಚಿತ್ರರಂಗನೂ ಕೂಡ ಯಾವ ವಿಶ್ವಾಸವನ್ನ ಕಲಾವಿದರುಗಳ ಮೇಲೆ ಮತ್ತೊಂದು ಸಾರಿ ನಮಗೊಂದು ಅವಕಾಶವನ್ನು ಕೊಟ್ಟಿದೆ. ಚಿತ್ರರಂಗದ ಎಲ್ಲಾ ನಿರ್ದೇಶಕರಿಗೆ, ನಮ್ಮ ನಿರ್ಮಾಪಕರಿಗೆ ಮತ್ತು ಸಹ ಕಲಾವಿದರುಗಳಿಗೆ, ಯಾರ್ಯಾರು ನಮ್ಮ ಜೊತೆಗೆ ಇಲ್ಲ, ನಾವು ರಾಗಿಣಿಯವರು ಸ್ವಲ್ಪ ಕಮರ್ಷಿಯಲ್ ಆಗಿ ಒಂದ್ ಸ್ವಲ್ಪ ಇದು, ಏ ಇಲ್ಲ ನಾಯಕನನ್ನ ಏನಾದ್ರು ಚೇಂಜ್ ಮಾಡ್ತೀರಾ ಅಂತ ಕೇಳಿದ್ರು ಅಂತ ಹೇಳಿ, ಯಾಕಂದ್ರೆ ಈಗ ಒಂದು ಆ ವಾತಾವರಣ ಬೇಕಾದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಒಂದ್ ಸ್ವಲ್ಪ ಮೂವ್ಮೆಂಟ್ ಅಲ್ಲಿರೋರು. ಆದ್ರೆ ಅವ್ರನ್ನ ಬಿಟ್ಬಿಟ್ಟು ಇಲ್ಲ ಕುಮಾರ್ ಆದ್ರೂ ಸರಿ ನಾನು ಮಾಡ್ತೀನಿ ಅಂತ ರಾಗಿಣಿಯವರು ಒಪ್ಪಿದ್ರು. ನಾವು ಇಲ್ಲ ನಾವು ಹೀಗೆ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹೀಗೆ ಮಾಡ್ಬಿಡೋಣ ಅಂತ ಹೇಳಿ ನಾವು ಮುಂದೆ ಬಂದಿದ್ದು. ಇವೆಲ್ಲ ಒಂದೊಂದು ಅವಕಾಶಗಳು ಅಂತ ಹೇಳಿ ಕಾಣಿಸುತ್ತೆ. ಆ ದೇವರಿದ್ದಾನೆ. ಈ ಚಿತ್ರವನ್ನ ನಿರ್ಮಾಪಕರಿಗೆ ಇವರಿಗೆ ಒಂದು ಒಳ್ಳೆಯ ಒಂದು ಯಶಸ್ಸನ್ನ ತಂದು ಕೊಡ್ತಾನೆ ಅಂತಕ್ಕಂಥ ವಿಶ್ವಾಸ ಇದೆ. ಬಹಳಷ್ಟು ಜನ ಕಷ್ಟಪಟ್ಟಿದ್ದಾರೆ ಇದರಲ್ಲಿ. ಹಾಗಾಗಿ ವಿಶೇಷವಾಗಿ ನಮ್ಮ ತಂಡ ಇದಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಹಾಕಿದೆ. ಜನ ಇದನ್ನ ಆಶೀರ್ವಾದ ಮಾಡ್ತಾರೆ. kannada ಕಲಾಭಿಮಾನಿಗಳು, ನಮ್ಮ ರಾಜ್ಕುಮಾರ್ ಅವರು ಹೇಳಿದಾಗೆ ಅಭಿಮಾನಿ ದೇವರುಗಳು ಈ ಚಿತ್ರವನ್ನ ಕೈ ಹಿಡಿದು ನಡೆಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಎಲ್ಲರಿಗೂ ನಮಸ್ಕಾರ.